ಬಿಡುಗಡೆಗೊಳಿಸಲಿದ್ದೇವೆ. ಸೊ ಇದಕ್ಕೆ ನಮಗೆ ಪ್ರಾಯೋಜಕರಾಗಿರುವಂತಹ platinum partner Ramaiah University of Applied Sciences, gold partners Elsia and Elseta, silver partners Pale Institute Kalaburagi and Prarthana dot in World School, associate partners M Morris Garage, Sapna Book House, Salt, Seshadripuram Educational Trust, Kaveri Hospital, Selco, Siri ಮತ್ತು ಕಾವೇರಿಗೆ ನಮ್ಮ ಪೂರಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇದೀಗ ನಾವೆಲ್ಲರೂ ಕಾಯ್ತಾ ಇರುವಂತಹ ಕ್ಷಣ, ರವಿ ಬೆಗ ರವಿ ಬೆಳಗೆರೆ ಸರ್ ಬರೆದಿರುವಂಥ ಪುಸ್ತಕ ಅಂದರೆ ಎಲ್ಲರೂ ತುಂಬ ಇಷ್ಟಪಟ್ಟು ಓದುವಂಥ ವಿಷಯ ಅಂತ ನಾನು ತಿಳ್ಕೊತೀನಿ. ನಾನು ಕಾಲೇಜ್ ಡೇಸಿಂದಾನು ರವಿ ಬೆಳಗೆರೆ ಸರ್ ಬುಕ್ಸ್ ಓದ್ಕೊಂಡು ಬಂದಿದ್ದೀನಿ. ಸೊ ನನ್ನಷ್ಟೇ ಎಲ್ಲರೂ ಕಾಯ್ತಾ ಇದ್ದೀರಾ ಅಂತ ಅನ್ಕೋತೀನಿ. So first let's reveal the cover page of the book, please ma'am. And I request Chandrashekhar sir from Clear and to join them, please sir. ಪುಸ್ತಕ ಬಿಡುಗಡೆಗೊಳಿಸಿದಂತಹ ಪ್ರಕಾಶ್ ರಾಜ್ ಸರ್ ಹಾಗೂ ಭಾವನಾ ಮ್ಯಾಮ್ ಹಾಗೂ ಚಂದ್ರಶೇಖರ್ ಸರ್ ಮೂವರಿಗೂ ಧನ್ಯವಾದಗಳು. ಇದೀಗ ಬುಕ್ ರಿವೀಲ್ ಮಾಡಬೇಕಾಗಿ ವಿನಂತಿ. ಇದೀಗ ಪುಸ್ತಕದ ಬಗ್ಗೆ ಒಂದಿಷ್ಟು ಚರ್ಚೆ, ಸಂಭಾಷಣೆ ಪ್ರಕಾಶ್ ರಾಜ್ ಸರ್ ಹಾಗೂ ಭಾವನಾ ಮ್ಯಾಮ್ ಮಧ್ಯೆ. Over to you ma'am and sir.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಂಥ ಪ್ರಕಾಶ್ ರೈ ಅವ್ರಿಗೆ I thank you and welcome again. Chandrashekhar ಅವರೇ, ನಿಮಗೂ welcome. So ಇದು ಈ ಪುಸ್ತಕನ ತಗೊಂಡ್ಬೇಕಾದ್ರೇ ಒಂದಿಷ್ಟು ನಾನು ಜಸ್ಟ್ ಪೋಸ್ಟರ್ ರಿಲೀಸ್ ಮಾಡಿದೆ Facebook ಲ್ಲಿ, ಹಲವಾರು ಕಮೆಂಟ್ಸ್ ಬಂತು. ಅದರಲ್ಲಿ ಬರೀ ಇದ್ದಿದ್ದು ಒಂದು ಥರ್ಟಿ ಪರ್ಸೆಂಟ್ ನನಗೆ ಪಾಸಿಟಿವ್ ಕಮೆಂಟ್ಸ್ ಬಂತು. ಇನ್ನು ಮಿಕ್ಕಿದ್ದೆಲ್ಲ ನಾನು ಸುಮಾರು ಓದೋಕ್ಕೆ ಹೋಗಲಿಲ್ಲ, because later on ಬರೀ ನೆಗೆಟಿವ್ಸ್ ಮೇಲೆ ಹೋಗ್ತಾ ಹೋಯಿತು. Then I thought ಜನಕ್ಕೆ ಯಾಕೆ ಇಷ್ಟು ಅಂದರೆ ನಮ್ಮ ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇದ್ದೀನಾ? ಖಂಡಿತ ಇಲ್ಲ. ಅಥವಾ ನಾನೆಲ್ಲೋ ಜಾತಿನ ಹೇಳ್ತಾ ಇದ್ದೀನ? ಅದರಲ್ಲೂ ಖಂಡಿತ ಇಲ್ಲ. ನಾನಿಲ್ಲಿ ಹೇಳ್ತಾ ಇದ್ದಿದ್ದು ಒಂದು ನನ್ನ ಕೊಲೀಗ್ ರವಿ ಅವ್ರು ಇಲ್ಲಿದ್ದಾರೆ, ಬಟ್ ಅವ್ರು ಹೇಳಿದ್ರು, ಮೇಡಮ್ ನಮ್ಮ ಮನೆಯ ಕಸನ ತಾನೇ ನಾವು ಫಸ್ಟು ಸ್ವಚ್ಛ ಮಾಡ್ಕೋಬೇಕು ಅಂತ. ಸೊ ಅದು ಎಷ್ಟು ಸತ್ಯ ಅಂತ ಕೂಡ ಅನ್ನಿಸ್ತು ನನಗೆ. ನಾನು ಅದೇ ಪ್ರಯತ್ನದಲ್ಲಿ ಹೊರಟಿದ್ದೀನಿ. ಇಲ್ಲಿ ಎಲ್ಲೂ ನಾನು ಕಾವಿಗೆ ಏನೋ ತೇಜೋವಧೆ ಮಾಡೋದಾಗ್ಲಿ ಅಥವಾ ಇನ್ಯಾವುದೋ ಧರ್ಮನ ಎತ್ತಿಡೋದಾಗ್ಲಿ ಖಂಡಿತ ಮಾಡ್ತಾ ಇಲ್ಲ. ಇಲ್ಲಿ ಬರೀ ನಿಲ್ಲಿಸಿರೋವಂಥ ಆರ್ಟಿಕಲ್ಗಳಲ್ಲಿ ನೀವು ಓದೋವಂಥದ್ದು ಪ್ರಯತ್ನ ಮಾಡಿದ್ರೆ ಅದರಲ್ಲಿ ಸಿಗೋವಂಥದ್ದು ಒಂದೇ, ನಿಮಗೆ ಹ್ಯುಮ್ಯಾನಿಟಿ ಎಲ್ಲಿ ಹೋಗ್ತಿದೆ ವಿತ್ ಕಾವಿ ತೊಟ್ಕೊಂಡು ಯಾಕೆ ಹೀಗೆ ಮಾಡ್ತಿದ್ದೀರಾ, ಆ್ಯಂಡ್ ನಮ್ಮ ನಾಡಿನಲ್ಲಿ ನಮ್ಮ ಧರ್ಮಕ್ಕೆ ಅಂತ ಬಂದ ಪ್ರಶ್ನೆಗೆ ನಾವೇ ಅಲ್ಲದೆ ಇನ್ಯಾರು ಉತ್ತರ ಕೊಡ್ತಾರೆ ಅನ್ನೋ ಒಂದೇ ಒಂದು ಪ್ರಯತ್ನ. ಹಾಯ್ ಬ್ಯಾಂಗ್ಳೂರಲ್ಲಿ ಹರ್ಷ ವರ್ಷಾನ್ಗಟ್ಲೆಯಿಂದ ಈ ಥರದನ್ನ ಇಂಥ ಹುಳುಕುಗಳನ್ನು ನಾವು ಹೆಕ್ಕಿ ತೆಗೆದು ಅದನ್ನು ಜನರ ಮುಂದೆ ಇಡ್ತಾನೆ ಬಂದಿದ್ದೀವಿ. ಅದೇ ಪ್ರಯತ್ನ ಈ ಪುಸ್ತಕ ಕೂಡ. ಖಂಡಿತ ಎಲ್ಲ ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ಅಂದ್ಕೊಳ್ತೀನಿ. ನಿಲುವುಗಳು ಹೇಗಿರುತ್ತೆ, ಸ್ವಾಮೀಜಿಗಳ ನಿಲುವುಗಳು, ಅವರ ಕಳ್ಳಾಟಗಳು ಹೇಗಿರುತ್ತೆ, ಸಿಕ್ಕು ಬಿದ್ದು ಇನ್ನೂ ಕೆಲವರು ಕೆಲವು ಸ್ವಾಮಿಗಳು ಇನ್ನೂ ಜೈಲಲ್ಲೇ ಇದ್ದಾರೆ, ಮಠದಿಂದ ಜೈಲಿಗೆ ಹೋಗಿದ್ದಾರೆ, ಮತ್ತೆ ಮಠದಲ್ಲೇ ಇದ್ಕೊಂಡು ಸಿಕ್ಕಾಕೊಂಡು ಪೊಲೀಸ್ ಪ್ರಶ್ನೆಗಳಿಗೆ ಮತ್ತೆ ಜೈಲಿಗೆ ಹೋಗಿ ಬಂದಂಥ ಸ್ವಾಮಿಗಳದು ಅದೆಲ್ಲ ವರದಿಗಳನ್ನು ನಾವು ಮಾಡಿದ್ವಿ. ಅದನ್ನು ಈಗ ಪುಸ್ತಕದ ರೂಪದಲ್ಲಿ ತಂದಿದ್ದೀನಿ. ಅದನ್ನು ದಯವಿಟ್ಟು ನೀವು ಓದಬೇಕು. ಇದು I don't think you will be disappointed by taking this book ಅಂತ ಹೇಳ್ತೀನಿ. ಆ್ಯಂಡ್ ಮಿಕ್ಕಿರೋ ಮಾತನ್ನ I think Prakash Rai ಅವರು ಮಾತಾಡ್ತಾರೆ. Thank you.
ಎಲ್ರಿಗೂ ನಮಸ್ಕಾರ. ಹಾಯ್ ಕಂಡ ಆಸಾಮಿಗಳು ಅಂತಿದ್ರೆ ಕರೆಕ್ಟಾಗಿರೋದು ಟೈಟ್ಲು. ಸ್ವಾಮಿಗಳು, ನಿಜವಾದ ಸ್ವಾಮಿಗಳ ಬಗ್ಗೆ ನಮಗೇನು ಸಮಸ್ಯೆ ಇಲ್ಲ. ಸ್ವಾಮಿಗಳ ವೇಷ ಹಾಕ್ಕೊಂಡಿರೋ ಆ ಸ್ವಾಮಿಗಳೇ ಕಷ್ಟ. ಆ ಆಸಾಮಿಗಳು ಒಂದು ಧರ್ಮಕ್ಕೆ ಸೇರಿದವರಲ್ಲ, ಧರ್ಮ ಎಲ್ಲಿದೆಯೋ ಅಲ್ಲೇ ಇರ್ತಾರೆ ಅವರು. ಅದನ್ನು ವ್ಯಾಪಾರ ಹೇಗೆ ಮಾಡ್ಬೋದು ಇದೆಯಲ್ಲ, ಇನ್ನೊಬ್ಬನ ಭಯ ನನ್ನ ಬಲ ಅಂತ ಅಷ್ಟೇ ಅವ್ರದ್ದು. ಒಬ್ಬ ಮನುಷ್ಯನ ಮೂರ್ಖತ್ವ, ಒಂದು ಸೈಂಟಿಫಿಕ್ ಟೆಂಬರ್ ಟೆಂಪರ್ ಇಲ್ಲದೆ ಇರೋದು, ಆ್ಯಂಡ್ ಅಸಹಾಯಕರಾಗಿರೋದು. ಮನುಷ್ಯನಿಗೆ ಬೇಸಿಕಲಿ ಪಾಪ ಪ್ರಜ್ಞೆ ನಿನ್ನೆ ಬಗ್ಗೆ, ನಾಳೆ ಬಗ್ಗೆ ಭಯ, ಇವತ್ತಿನ ಬಗ್ಗೆ ಚಿಂತೆ ಮಾಡೋದಿಲ್ಲ ಯಾರು, ಅಲ್ವೇ? ಗಾಯಗಳಿಂದ ನಾವು ಮಾಗಿ ಹೊರಗಡೆ ಬರಬೇಕು. ಇವತ್ತಿನ ಬಗ್ಗೆ ನಾವು ಯೋಚನೆ ಮಾಡಿ ನಾವು ನಮ್ಮ ಒಳಗಡೆ ಶ್ರೀಮಂತರಾದರೆ ನಾಳೆಗಳ ಭಯ ಇರಲ್ಲ, ನಾಳೆಗಳನ್ನ ಹೆಂಗೆ ಎದುರಿಸ್ಬೇಕು ಅಂತ ಗೊತ್ತಾಗ್ಬೇಕು. ಸೊ ಕಾಲಗಳಿಂದ ಅದು ಕ್ರೈಸ್ತರಾಗಲಿ, ಮುಸಲ್ಮಾನರಾಗಲಿ, ಹಿಂದೂಗಳಾಗಲಿ, ಬೇರೆ ಬೇರೆ ಪಂಥಗಳಾಗಲಿ, ನಾವು ಯಾವ ಧರ್ಮಕ್ಕೆ ಸೇರಿದವರಲ್ಲ ಅನ್ನೋರಾಗಲಿ, ಅಥವಾ ಎನ್ ಜಿ ಒಗಳಾಗಲಿ, ಅಲ್ವಾ, ಒಂದು ಗೋಮುಖ ವ್ಯಾಘ್ರಗಳೇ ತುಂಬಿದ್ದಾರೆ. ಅದರಲ್ಲಿ ಈ ಥರದ ಒಂದು ಸಿಸ್ಟಮ್, ಮಕ್ಕಳ ಮೌಢ್ಯ ಏನಿದೆ, ಮಕ್ಕಳ ನಂಬಿಕೆ ಏನಿದೆ, ಜನರ ಪ್ರೀತಿ, ಜನರ ನಂಬಿಕೆ ಏನಿದೆ, ಆ ಅಪನಂಬಿಕೆಯನ್ನು ಬೆಳೆಸ್ಕೊಳ್ಳೋದಷ್ಟೇ. ಇದು ಹಾಯ್ಕಂಡ ಆ ಸ್ವಾಮಿ ನಮ್ಮ ರವಿಗೆ ಹೇಳ್ಬೇಡ ಇದಾರಲ್ಲ, ಅದು ಅವರೊಂಥರ ಸ್ವಾಮಿ, ಅವರು ಅವರೊಂಥರ ಸ್ವಾಮಿ. ಬಹಳ ಅದ್ಭುತವಾದ ಗೆಳೆಯರು, ಬಹಳ ವರ್ಷಗಳು ಅವ್ರ ಜೊತೆ ಕಳೆದಂತಹ ನೆನಪು ಮತ್ತು ಕೆಲವು ಉಳ್ಕೊಂಡ್ಬಿಡುತ್ತವೆ. ಅಂದರೆ ಇಬ್ಬರು ಮಾತಾಡ್ಬೇಕಾದ್ರೆ ಬಂದು ಮಾತಾಡಿ ಹೋಗಿದ್ದಷ್ಟೇ ಅಲ್ಲ, ನಾನು ಕೊಟ್ಟಿದ್ದೊಂದಷ್ಟು ಅಲ್ಲಿಂದ ತಗೊಳ್ಳೋದೊಂದಷ್ಟು ನಡೆಯುತ್ತೆ. ಒಂದು ಇಬ್ಬರ ಮಧ್ಯೆ ಒಂದು ಸಂಭಾಷಣೆ ನಡೆದಾಗ ಆ ಥರದ್ದು ಬಹಳ ಅನುಭವಗಳು, ಬಹಳ ಗ್ರಹಿಕೆಗಳು ನನಗೆ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ಇದು ಕಾವಿ ಅಷ್ಟೇ ಅಲ್ಲ, ನಾವು ಹೋರಾಡಬೇಕಾಗಿರೋದು ಎಲ್ಲ ಮೌಢ್ಯದ ಬಗ್ಗೆ, ಎಲ್ಲದರ ಬಗ್ಗೆ. ಇವತ್ತು ಬಿಳಿ ಬಟ್ಟೆ ಹಾಕೊಂಡಿರೋ ಕ್ರಿಶ್ಚಿಯನ್ ಪಾದ್ರಿಗಳ ಮೋಸಗಳು ನಾವು ನೋಡ್ತಾ ಇಲ್ವಾ? ಮುಲ್ಲಾಗಳ ಮೋಸ ನೋಡ್ತಾ ಇಲ್ವಾ ನಾವು, ಅಲ್ವೇ? ಎಲ್ಲರೂ ಒಂದು ಧರ್ಮ ಧರ್ಮ ಯಾರ್ಯಾರಿಗೆ ಬೇಕು ಅವ್ರು ಇಟ್ಕೊಳ್ಳಿ, ನನಗೇನು ಬೇಡ ಅನ್ನಲ್ಲ ನಾನು. ನನ್ನನ್ನು ಕೇಳ್ತಿದ್ರು ದೇವರಿದಾನೆ ಅಂತ ನೀವು ನಂಬ್ತೀರಾ ಅಂತ ಕೇಳಿದ್ರು, ನನಗೆ ಟೈಮ್ ಇಲ್ಲ ಅಂತ ಹೇಳಿದೆ ನಾನು. ಇದಾರೆ ಅನ್ನೋಕ್ಕೆ ನಂಬಿಕೆ ಸಾಕು, ಇಲ್ಲ ಅನ್ನೋಕ್ಕೆ ತುಂಬ ಜ್ಞಾನ ಬೇಕು. ಇರೋದೊಂದು ಬದುಕು, ಎಲ್ಲಿ ಕಳೀಲಿ ನಾನು ಅದನ್ನು. ಇವತ್ತು ಇಡೀ ಪ್ರಪಂಚದಲ್ಲಿ ನೀವು ಹಿಂದೂ ಮುಸ್ಲಿಂ ಗಲಾಟೆ ಇರ್ಬೋದು, ಪ್ಯಾಲೆಸ್ಟೈನ್ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲ ಕಡೆನೂ ಈ ಧರ್ಮದ ಜಗಳ ನಡೀತಿರೋದು, ರಕ್ತ ಚೆಲ್ತಿರೋದು, ಮೋಸ ಆಗ್ತಿರೋದು ಧರ್ಮ ನಂಬದವರಿಂದಾನೆ. ನಮ್ಮಂಥವ್ರು ಅದೊಂದು ಒಳ್ಳೆ ಆರ್ಕಿಟೆಕ್ಚರ್ ಅಂತ ನೋಡ್ತೀವಿ, ಮನುಷ್ಯರಾಗಿ ಬದುಕಿ ಅಂತ ಹೇಳ್ತೀವಿ ಅಲ್ವೇ? ಅದಿದ್ರೆ ಅಷ್ಟೇ ಸಾಕು. ಬಟ್ ಈ ಥರದ ಕಳ್ಳರನ್ನು ನಾವು ಆಗಾಗ ಎತ್ತಿಡಿಯುವಂಥ ಕೆಲಸ ಒಂದು ಪತ್ರಿಕೆ ಮಾಡ್ತು. ಹಾಯ್ ಬೆಂಗಳೂರಂತಹ ಪತ್ರಿಕೆಗಳು ಸಾಕಷ್ಟು ಪತ್ರಿಕೆಗಳು ಮಾಡ್ತಾ ಆಗುತ್ತೆ. ಅದು ನಮ್ಮ ಜವಾಬ್ದಾರಿ ಆಗುತ್ತೆ. ಆಗಾಗ ಅವರ ಪೊಳ್ಳುತನದ ಬಗ್ಗೆ, ಅವರ ಡಾಂಬಿಕತನದ ಬಗ್ಗೆ ನಾವು ಎತ್ತಿ ಹಿಡಿಯುವಂಥದ್ದು. ಬಸವಣ್ಣನ ಹನ್ನೆರಡನೇ ಶತಮಾನದ ನಂತರ ಕೂಡ ಅಂತ ಒಂದು ಮೂವ್ಮೆಂಟು ಈ ಥರದ ಸ್ವಾಮಿಗಳಾದ ಕೆಲಸ ತಾನೇ ಆಗಿದ್ದು. ಮತ್ತು ಹದ್ ಹದಿನಾರನೇ ಶತಮಾನದಲ್ಲಿ ಇಲ್ಲಿಂದ ದರಗೆ ದೊಡ್ಡವರು ಹೋಗ್ಬೇಕಾಯ್ತು, ಒಂದು ಜನಪದ ಹೋಗ್ಬೇಕಾಯ್ತು ಹೋರಾಡಿ. ಹಂಗಲ್ಲ ಅದು.
ನೀವಲ್ಲ ದೊಡ್ಡವರು ಅನ್ನೋದು ಹೇಳೋದಕ್ಕೆ. ಸೊ ಎಲ್ಲ ಯಾವುದೇ ಇಸಮ್ಮು, ಯಾವುದೇ ಐಡಿಯಾಲಜಿ, ಯಾವುದೇ ಪಂಥ ಆಯಾ ಕಾಲಕ್ಕೆ ಆಯಾ ಪ್ರಸ್ತುತತೆಗೆ ಉಟ್ಕೊಳ್ಳುತ್ತೆ. ಅದಾದ್ಮೇಲೆ ಅದು ಪ್ರಸ್ತುತ ಆಗಲ್ಲ, ಆದ್ರೆ ಅದನ್ನು ಹಿಡ್ಕೊಂಡು ಕುಂತಿರ್ತೀವಿ ನಾವು, ಅದನ್ನು ಹಿಡ್ಕೊಂಡು ಕೂತಿರ್ತೀವಿ. ಇದು ಮನುಷ್ಯನ ಮನೋ ವಿಕಾಸದಲ್ಲಿ ನಿರಂತರವಾಗಿ ನಡಿಬೇಕಾದಂತಹ ಕೆಲಸ. ಅಂತಹ ಕೆಲಸಗಳ ಮಧ್ಯೆ ಈ ಥರದ ಪುಸ್ತಕಗಳು ಮರೆತು ಹೋಗಿರುತ್ತೆ, ಮತ್ತೆ ಮತ್ತೆ ನೆನಪು ಮಾಡೋದು, ಅದನ್ನು ಓದುಗರ ಮುಂದೆ ಇಡೋದು, ಆ ಮೂಲಕ ತಾ ಈ ವ್ಯಕ್ತಿಗಳಿಗೆ ಕಣ್ಣು ಕಾಣದೇ ಇದ್ದರು ಈ ಕಳ್ಳರಂತೂ ಸಿಕ್ಕಾಕೊಂಡಿದ್ದಾರೆ, ಬಟ್ ನಾಳೆಯ ಕಳ್ಳರನ್ನು ನಾವು ನೋಡೋ ಒಂದು ಸಾಧ್ಯತೆ, ಒಂದು ಗ್ರಹಿಕೆ ಬೆಳೀಲಿ. ಆ್ಯಂಡ್ ಮಗಳು ಅಪ್ಪನ ಅದೇ ಎನರ್ಜಿ ಇಟ್ಕೊಂಡು ಹೊರಟಿದ್ದಾಳೆ, ಒಳ್ಳೇದಾಗಲಿ. ನನಗೆ ದಿಢೀರಂತ ಒಂದು ಪರ್ಫಾರ್ಮೆನ್ಸ್ ಇತ್ತು, ನೀವು ಈ ಪುಸ್ತಕದ ಬಗ್ಗೆ ಮಾತಾಡು ಅಂದರು. ಇದ್ರ ಬಗ್ಗೆ ಎಲ್ಲರೂ ಮಾತಾಡ್ಬೋದು ಅಲ್ವೇ? ಅದಕ್ಕೆ ಹಾಯ್ ಕಂಡ ಆಸಾಮಿಗಳು, ನಾವು ಕಂಡ ಆಸಾಮಿಗಳು, ಒಳ್ಳೇದಾಗಲಿ. Thank you.
Thank you so very much. Performance ಮಾಡಿ ಮಾಡಿದ್ರು, ಅದ್ಭುತವಾಗಿ ಮಾಡಿದ್ರು. ಮೂವತ್ತೈದು ವರ್ಷಗಳ ನಂತರ ಅವರ ಝೀಲು, ಅವರ ಎನರ್ಜಿ, ಅವರ wow voice throw, oh my God, ನಂಗಂತೂ ಗೂಸ್ ಬಂಪ್ಸ್ ಒಂದೊಂದು ಒಂದೊಂದು ಕ್ಷಣಕ್ಕೂ ಬರ್ತಾ ಇತ್ತು. It was amazing sir, very very nice. Thank you so very much. ಎಲ್ಲರೂ ಬಂದಿದ್ದಕ್ಕೆ thank you very very much. Thank you, thank you. Please, ನಿಮಗೆ ಅದು ಇನ್ನೊಂದು ತಗೊಳ್ತೀರಾ?